ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ನಂಬಲ್ಲಿ ಒಂದು ಬಜಾಜ್ ಗಾಡಿ ಮಾರಕ್ಕೆ ಬಂದದ್ರಿ, ಬಜಾಜ್ ಡಿಸ್ಕವರಿ 150. ಯಾರಿಗಾನ ಬೇಕಾಯ್ತಪ್ಪ ಅಂತಂದ್ರೆ ನೋಡ್ಬೋದು. ನಿಮ್ಮ ಯಾವನೇ ಗಾಡಿ ಮಾರೋದಿತ್ತಪ್ಪ ಅಂದ್ರೆ ನಾನು ವಾಟ್ಸಪ್ಪಿಗೆ ಫೋಟೋ ಮತ್ತು ಡೀಟೇಲ್ಸ್ಗಳನ್ನು ಕಳಿಸ್ಬೋದು. ಇದೇ ನೋಡ್ರಿ ಡಿಸ್ಕವರಿ ಗಾಡಿ, K 31 W 9327. ಇದ್ರದ್ದು ಏನೇನು ಡೀಟೇಲ್ಸ್ ಬೇಕಾಯ್ತಪ್ಪ ಅಂತಂದ್ರೆ ಚೆಕ್ ಮಾಡಿ ನೋಡ್ಬೋದು. ಯಾಕಪ್ಪ ಅಂದ್ರೆ ಪಾರ್ಟಿ RC card ತಂದಿದ್ದಿಲ್ಲ ಅಂತ, ಅದಕ್ಕೋಸ್ಕರ ಹಿಂಗೆ ಹಾಕೀನಿ. ಬಜಾಜ್ ಡಿಸ್ಕವರಿ 150 ಅದ ರೀ. ಮಾಡಲ್ ಬಂದುಬಿಟ್ಟು 15 ಅದ ರೀ. ಪ್ರೈಸ್ 45 ಹಂಗೆ ಹೇಳಕತ್ತಾರ. ಏನನ ಚಾನಲ್ ಕಡೆಯಿಂದ ಬಂದ್ರೆ ಕಡಿಮೆ ಮಾಡ್ತೀನಿ ಅಂತ ಹೇಳ್ಯಾರ. ಗಾಡಿ ಯಾರಿಗಾನ ಇಷ್ಟ ಆಯ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಪಾರ್ಟಿದು, ಪಾರ್ಟಿಗೆ ಮಾತಾಡ್ರಿ. ಈ ಥರ ಅದ ನೋಡ್ರಿ ಗಾಡಿ. ಮಾಡಲು 2015, ಬಜಾಜ್ ಡಿಸ್ಕವರಿ 150. ಯಾರಿಗನ ಕಮ್ಮಿ ಪ್ರೈಸ್ನಾಗ ಬೇಕಾಯ್ತಪ್ಪ ಅಂತಂದ್ರೆ ಇದು ನೋಡ್ಬೋದು. ಫ್ಯಾಷನ್ ವಿತ್ ಎರಡು ಆಗ್ತದ. ಅದಕ್ಕೋಸ್ಕರ ಎಲ್ಲ ಥರ ಎಲ್ಲ ಆ್ಯಂಗಲ್ದು ಒಂದು ವೀಡಿಯೋ ಮಾಡಿ ನೋಡ್ರಿ. ಪೂರ್ತಿ ವೀಡಿಯೋ ನೋಡ್ರಿ. ಬ್ಯಾಕ್ ಸೈಡ್ ಈ ಥರ ಅದ ನೋಡ್ರಿ. ಬ್ಯಾಕ್ ಸೈಡಿಂದು ಪೂರ ಕಡಿಮೆ ಪ್ರೈಸ್ನಾಗ ಯಾರನ್ನ ಹುಡುಕ್ಲತ್ತೀರ ಅಂದ್ರೆ ಗಾಡಿ ಬೆಸ್ಟ್ ಅದ. ಗಾಡಿ ಫುಲ್ ಕಂಡೀಷನ್ ಅದ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಯಾರಿಗನ ಕಮ್ಮಿ ಪ್ರೈಸ್ನಾಗ ಬೇಕಾಯ್ತಂದ್ರೆ ನೋಡ್ಬೋದು. ಎಲ್ಲ ಆ್ಯಂಗಲ್ದು ವೀಡಿಯೋ ಮಾಡೀನಿ. ಪೂರ್ತಿ ವಿಡಿಯೋ ನೋಡ್ರಿ, ಹೆಂಗದ ಅಂತ ಗೊತ್ತಾಗ್ತದೆ. ಗಾಡಿದು ಎಲ್ಲ ಕಂಡೀಷನ್ ತೋರಿಸ್ತೀನಿ, ಯಾವ ಥರ ಅದ ಸ್ಟೆಪ್ ಬೈ ಸ್ಟೆಪ್ಪು. ಗಾಡಿಯನ್ನ ಗುಡ್ ಕಂಡೀಷನ್ ಅದ. ಯಾರಿಗನ ಬೇಕಾಯ್ತಂದ್ರೆ ನೋಡ್ಬೋದು, ಹಂಗೇನಿಲ್ಲ. 45,000ದಾಗ ಯಾವ ಗಾಡಿ ಸಿಗಲ್ಲ, ಬಟ್ ಡಿಸ್ಕವರಿ 150 ಸಿಗ್ಲತ್ತದ. ಯಾರಿಗನ ಖಾಯಿಷ್ ಇತ್ತಂದ್ರೆ ನೋಡ್ಬೋದು. 150 ಅದ ರೀ, 150 F. RC card ಇದ್ರದ್ದು ಸದ್ಯಕ್ಕನ ಅವ್ರು ತಂದಿದ್ದಿಲ್ಲ, ಹಾಗೆ ಹಾಕಿನಿ. ಏನನ್ನ ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ಚೆಕ್ ಮಾಡ್ಕೊಂಡು ನೋಡ್ಬೋದು. ಗಾಡಿ ಫ್ರಂಟ್ ಈ ಥರ ಅದ ನೋಡ್ರಿ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ. ಯಾರಿಗನ ಬೇಕೈತಪ್ಪ ಅಂತಂದ್ರೆ ಏನನ್ನ ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಯಾರಿಗನ ಬೇಕೈತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅವ್ರ ನಂಬರ್ ಕೊಟ್ಟಿರ್ತೀನಿ ಪಾರ್ಟಿದು. ಎಲ್ಲ ಆ್ಯಂಗಲ್ ವೀಡಿಯೋ ಮಾಡಿದ್ದೀನಿ ನೋಡ್ರಿ. ಈ ಥರ ಕಾಣಿಸ್ತ ಗಾಡಿ. ದೂರ್ಲಿಂತ ಈ ಥರ ಲುಕ್ ಕಾಣಿಸ್ತದ, ಫ್ರಂಟ್ಲಿಂತ ಈ ಥರ ಕಾಣಿಸ್ತದ. ಎಲ್ಲ ಥರದ ವೀಡಿಯೋ ಅದ ನೋಡ್ರಿ. ಕಡಿಮೆ ಬೆಲೆದಾಗ ಯಾರಿಗನ ಬೇಕೈತಂದ್ರೆ ತೊಗೊಳ್ಬೋದು, ಹಾಗೇನಿಲ್ಲ.
ಕಡಿಮೆ ಬಜೆಟ್ದಾಗ ಗಾಡಿ ಹುಡುಕೋರು ಇದು ನೋಡ್ಬೋದು. ಫ್ಯಾಷನು ಆಗ್ತದ, ನಾರ್ಮಲ್ ಭೀ ಆಗ್ತದ, ಎರಡು ಥರ ಆಗ್ತದ. ಗಾಡಿ ಕಂಡೀಷನ್ ಚೆಕ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಸಲ ಸ್ಟಾರ್ಟ್ ಮಾಡಿ ಭೀ ತೋರಿಸಿದ್ದೀನಿ ನೋಡಿರಿ.
ವಾಟ್ಸಪ್ ಮಾಡು.
ನಮ್ಮ ಚಾನಲ್ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೆನಪಿಲ್ಲೇ ಸಬ್ಸ್ಕ್ರೈಬ್ ಮಾಡಿ.